ವಿಧಾನ ಪರಿಷತ್ ವಿಪಕ್ಷ ನಾಯಕನ ಆಯ್ಕೆಗೆ bjp ಕಸರತ್ತನ್ನ ಮಾಡ್ತಾ ಇದೆ. ಕೋರ್ ಕಮಿಟಿ ಸಭೆಯಲ್ಲಿ ಹೊಸ ನಿರ್ಧಾರಕ್ಕೆ ಕಮಲ ಪಡೆ ಬದ್ಧವಾಗ್ತಾ ಇದೆ. ಅರ್ಹರ ಹೆಸರು ಶಿಫಾರಸು ಬದಲು ನೇರ ಪ್ರಸ್ತಾಪಿಸೋಕೆ ನಿರ್ಧರಿಸಲಾಗಿದೆ. ವರಿಷ್ಠರೆದುರು ನೇರವಾಗಿ ಹೆಸರಿಟ್ಟು ಒಪ್ಪಿಗೆ ಪಡೆಯುವುದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಹೆಸರು ಫೈನಲ್ ಮಾಡಿದ ಬಳಿಕ ಆಯ್ಕೆಯಾದವರನ್ನ ಘೋಷಣೆ ಮಾಡಲಾಗುತ್ತೆ. ಮುಂದಿನ ವಾರದಲ್ಲಿ ವರಿಷ್ಠರ ಭೇಟಿಗೆ BY Vijayendra ತೆರಳಲಿದ್ದಾರೆ. ಅಧಿವೇಶನಕ್ಕೂ ಮುನ್ನ ಮೇಲ್ಮನೆ ವಿಪಕ್ಷ ನಾಯಕನ ಆಯ್ಕೆಗೆ ಪ್ಲಾನ್ ಮಾಡಲಾಗ್ತಾ ಇದೆ. ಜುಲೈ 15ರಿಂದ ಆರಂಭವಾಗ್ತಾ ಇದೆ ಮಳೆಗಾಲ ಅಧಿವೇಶನ. ವಿಧಾನ ಪರಿಷತ್ ವಿಪಕ್ಷ ನಾಯಕನ ಆಯ್ಕೆಗೆ bjp ಕಸರತ್ತನ್ನ ಮಾಡ್ತಾ ಇರುವಂಥದ್ದು. ಕೋರ್ ಕಮಿಟಿ ಸಭೆಯಲ್ಲಿ ಹೊಸದೊಂದು ನಿರ್ಧಾರಕ್ಕೆ ಕಮಲ ಪಡೆ ಸಿದ್ಧವಾಗಿದೆ. ಅದಂದ್ರೆ ಅರ್ಹರ ಹೆಸರನ್ನ ಶಿಫಾರಸು ಮಾಡೋ ಬದಲು ನೇರವಾಗಿ ಪ್ರಸ್ತಾಪಿಸ್ಬಿಡೋಣ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ವರಿಷ್ಠರ ಎದುರು ನೇರವಾಗಿ ಹೆಸರಿಟ್ಟು ಒಪ್ಪಿಗೆ ಪಡೆಯುವುದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ ನಾಯಕರುಗಳು. ಹೆಸರು ಫೈನಲ್ ಮಾಡಿದ ನಂತರ ಆಯ್ಕೆಯಾದವರ ಹೆಸರನ್ನ ಘೋಷಣೆ ಮಾಡುವಂತ ಪ್ಲಾನ್ನಲ್ಲಿ ಇದ್ದಾರೆ. ಮುಂದಿನ ವಾರದಲ್ಲಿ ವರಿಷ್ಠರ ಭೇಟಿಗೆ BY Vijayendra ತೆರಳಲಿದ್ದಾರೆ. ಈ ಸಂದರ್ಭದಲ್ಲಿ ಯಾರು ಇದ್ದಾರೆ, ಯಾರ ಹೆಸರನ್ನ ಶಿಫಾರಸು ಮಾಡ್ತಾರೆ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ನೇರವಾಗಿ ಹೆಸರನ್ನ ಹೇಳಿ ಒಪ್ಪಿಗೆಯನ್ನ ಪಡೆಯುವಂತ ಸಿದ್ಧತೆ ಇದು. ಅರ್ಹರ ಹೆಸರನ್ನ ನೇರವಾಗಿ ಹೇಳ್ಬಿಡೋಣ, ಪ್ರಸ್ತಾಪಿಸ್ಬಿಡೋಣ, ಹೈಕಮಾಂಡ್ ನಾಯಕರ ಬಳಿಗೆ ಇದ್ರ ಬಗ್ಗೆ ಚರ್ಚೆಯನ್ನ ಮಾಡ್ಬಿಡೋಣ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ಅಧಿವೇಶನಕ್ಕೂ ಮುನ್ನ ಮೇಲ್ಮನೆ ವಿಪಕ್ಷ ನಾಯಕನ ಆಯ್ಕೆಗೆ ಈ ಒಂದು ಕಸರತ್ತನ್ನ bjp ನಡೆಸ್ತಾ ಇದೆ. ಜುಲೈ 15ರಿಂದ ಮಳೆಗಾಲ ಅಧಿವೇಶನ ಪ್ರಾರಂಭವಾಗ್ತಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಆಕ್ಟಿವ್ ಕೂಡ ಆಗ್ತಾ ಇದ್ದಾರೆ.